ಓಂ ಶ್ರೀ ಗಣೇಶಾಯ ನಮಃ. ಸರ್ವಂ ಶ್ರೀ ಕೃಷ್ಣಾಯ ನಮಃ. ನನ್ನ ಒಲವಿನ ಬಂಧುಗಳೇ, ಇಂದಿನ ಈ ನಾಡಿಶುದ್ಧಿ ಎಂಬ ಸಂಚಿಕೆಯಲ್ಲಿ ಈಗಿಲ್ಲಿ ನಾಡಿಗಳ ವಿಷಯಗಳ ಕುರಿತಾಗಿ ನಾನು ತಿಳಿಸುವುದನ್ನು ನೀವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ಪ್ರತಿನಿತ್ಯವೂ ಅದರಂತೆಯೇ ಅಭ್ಯಾಸ ಮಾಡುವುದರಿಂದ ನಿಮ್ಮ ಎಲ್ಲ ದೈಹಿಕ ಮಾನಸಿಕ ವಿಷಯಗಳ ಕುರಿತಾಗಿ ಇರುವ ಎಲ್ಲ ಸಮಸ್ಯೆಗಳು ಕಾಲಕ್ರಮೇಣ ಸಾಕಷ್ಟು ಒಳ್ಳೆಯ ಬದಲಾವಣೆಗಳನ್ನು ನಿಮ್ಮ ಅನುಭವಕ್ಕೆ ಬರುವುದರಲ್ಲಿ ಎರಡು ಮಾತಿಲ್ಲ. ಮನುಷ್ಯನ ದೇಹದಲ್ಲಿ ಒಟ್ಟಾರೆ ಎಪ್ಪತ್ತೆರಡು ಸಾವಿರ ನಾಡಿಗಳಿರುವುದನ್ನು ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ವೇದಗಳು ರಚಿಸುವುದಕ್ಕೂ ಮುಂಚಿತವಾಗಿಯೇ ಬಹಳ ಹಿಂದೆಯೇ ಋಷಿಮುನಿಗಳು ತಮ್ಮ ತಪೋಶಕ್ತಿಯ ಮೂಲಕ ಈ ಸತ್ಯವನ್ನು ತಿಳಿಸಿದ್ದರು. ಈ ಮೂಲಕ ತಮ್ಮ ಅಧ್ಯಯನದಲ್ಲಿ ಮನುಷ್ಯನ ಸಕಲ ಚಟುವಟಿಕೆಗಳಿಗೆ ಕಾರಣಕರ್ತವಾಗಿರುವ ಮೂರು ಬಹುಮುಖ್ಯವಾದ ನಾಡಿಗಳ ವಿಷಯವಾಗಿ ಚಿಂತನೆ ಮಾಡುತ್ತಾ ಮುಂದೆ ಅದನ್ನು ಸಾಬೀತುಪಡಿಸಿ ಈ ಜಗತ್ತಿಗೆ ಆ ಜ್ಞಾನವನ್ನು ಧಾರೆ ಎರೆದುಕೊಟ್ಟರು. ಆ ಮೂರು ನಾಡಿಗಳನ್ನೇ ಬಹುಶಃ ತ್ರಿಶಕ್ತಿ ಎಂದು ವೇದ ಪುರಾಣಗಳಲ್ಲಿ ತಿಳಿಸಿರಬಹುದು ಎಂಬುದು ನನ್ನ ವಾದ. ಮನುಷ್ಯನಲ್ಲಿ ಮೂರು ಬಹುಮುಖ್ಯವಾದ ನಾಡಿಗಳಿರುವುದು. ಅದನ್ನು ಈಡ, ಪಿಂಗಳ ಮತ್ತು ಸುಷುಮ್ನ ನಾಡಿಗಳೆಂದು ಕರೆಯುವರು. ಮೂಗಿನ ಎಡಭಾಗದ ಒರಳಿನಲ್ಲಿರುವುದನ್ನು ಈಡ ಅಥವಾ ಸೂರ್ಯನಾಡಿ ಎಂದು, ಬಲಭಾಗದ ಒರಳನ್ನು ಪಿಂಗಳ ಅಥವಾ ಚಂದ್ರನಾಡಿ ಎಂದು ಮತ್ತು ಮೂಗಿನ ಮಧ್ಯಭಾಗದಲ್ಲಿ ಎರಡು ಹುಬ್ಬುಗಳ ನಡುವಿನ ಹಿಂದಿನ ಭಾಗದಲ್ಲಿ ಇರುವುದನ್ನು ಸುಷುಮ್ನ ನಾಡಿ ಎಂದು ಕರೆಯಲ್ಪಡುವುದು. ನಮ್ಮೊಳಗಿರುವ ಈ ನಾಡಿಗಳಲ್ಲಿ ಪ್ರವಹಿಸುವ ಉಸಿರಾಟದ ವೇಗ ಮತ್ತು ಶಬ್ದಗಳ ಅನುಸಾರವಾಗಿ ನಮ್ಮ ಮನಸ್ಸು ಮತ್ತು ಬುದ್ಧಿ ಸ್ಥಿತವಾಗಿರುತ್ತದೆ. ಆದ್ದರಿಂದ ನಾಡಿಗಳನ್ನು ನಿತ್ಯ ಶುದ್ಧವಾಗಿ ಇಟ್ಟುಕೊಳ್ಳುವುದರಿಂದ ದೇಹಕ್ಕೆ ಶುದ್ಧ ಪ್ರಾಣಶಕ್ತಿ ಸೇರಲು ಸುಲಭವಾಗಿ, ಮನಸ್ಸು ಮತ್ತು ಬುದ್ಧಿಯನ್ನು ಹಗುರವಾಗಿಡಲು ನೆರವಾಗಿ ಮುಂದೆ ನಾಡಿಶೋಧನದ ಅಭ್ಯಾಸದಲ್ಲಿ ತೊಡಗಲು ಬಹಳ ಸುಲಭವಾಗುವುದು. ಇದು ಪ್ರಾರಂಭವಾದುದರಿಂದ ಅಭ್ಯಾಸಕ್ಕೆ ತೊಡಗಲು ಸದ್ಯಕ್ಕೆ ಈಗಿಲ್ಲಿ ನಾಡಿಗಳ ಕುರಿತಾಗಿ ಇಷ್ಟು ಸಾಕಾಗಿದೆ. ಮುಂದಿನ ದಿನಗಳಲ್ಲಿ ನಾಡಿಶೋಧನದ ಅಭ್ಯಾಸದಲ್ಲಿ ತೊಡಗಿದಾಗ ಈ ನಾಡಿಗಳ ಕುರಿತಾಗಿರುವ ಇನ್ನೂ ಬಹುಮುಖ್ಯವಾದ ವಿಚಾರಗಳನ್ನು ಒಂದೊಂದಾಗಿ ತಿಳಿಸುವೆನು. ಆದ್ದರಿಂದ ನನ್ನ ಬಂಧುಗಳಲ್ಲಿ ನನ್ನದೊಂದು ವಿನಂತಿ, ದಯವಿಟ್ಟು ಪ್ರತಿನಿತ್ಯ ತಪ್ಪದೆ ಅಭ್ಯಾಸವನ್ನು ಮಾಡುವುದನ್ನು ರೂಢಿಗೆ ತನ್ನಿ. ನಾನು ಒಂದೊಂದಾಗಿ ನೀಡುವ ಮಾಹಿತಿಯನ್ನು ತಿಳಿದು ಅದರಂತೆ ಅನುಸರಿಸಿ ಪ್ರತಿನಿತ್ಯ ಪಾಲನೆ ಮಾಡುತ್ತಾ ಆರೋಗ್ಯಕರ ಜೀವನವನ್ನು ನಡೆಸಿ ನಿಮ್ಮ ಬದುಕಿನ ಎಲ್ಲ ಒಳ್ಳೆಯ ಇಷ್ಟಾರ್ಥಗಳನ್ನು ಫಲಿಸುವಲ್ಲಿ ಯಶಸ್ವಿಯಾಗಿ ನಮ್ಮ ಸಮಾಜಕ್ಕೂ ನಿಮ್ಮಿಂದ ಒಳ್ಳೆಯ ಸೇವೆಗಳಾಗಿ ನಿಮ್ಮ ಬದುಕನ್ನು ಸುಂದರವಾಗಿ ರೂಪಿಸಿಕೊಳ್ಳುವಲ್ಲಿ ಯಶಸ್ವಿಗಳಾಗಿರಿ ಎಂಬುದು ನನ್ನ ಮನದಾಳದ ಬಯಕೆ.
ವಿಶ್ವಗುರುಗಳಾದ ನಮ್ಮ ಸ್ವಾಮಿ ವಿವೇಕಾನಂದರು ಹೇಳಿಲ್ಲವೇ, ನಿಮ್ಮ ಬಾಳಿನ ಶಿಲ್ಪಿ ನೀವೇ ಎಂದು? ಆದ್ದರಿಂದ ನಾನಿಲ್ಲಿ ನೆಪ ಮಾತ್ರ. ನೀವು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ನಡೆದು ಪ್ರತಿನಿತ್ಯ ಯೋಗಾಭ್ಯಾಸವನ್ನು ಮಾಡಿ ನಿಮ್ಮ ಬಾಳಿನ ಶಿಲೆಗೆ ನೀವೇ ಶಿಲ್ಪಿಗಳಾಗಿರಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕನ್ನಡಾಂಬೆ, ಜೈ ಜೈ ಭಾರತಾಂಬೆ.